ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಅಂಬಾಮಠದಲ್ಲಿ ದೇವಸ್ಥಾನಕ್ಕೆ ಸಂಪರ್ಕಿಸುವ ಚತುಷ್ಪಥ ರಸ್ತೆಗೆ ಶಾಸಕರಿಂದ ಭೂಮಿ ಪೂಜೆ. ಶೌಚಾಲಯ ಬಂದ್, ಮಹಿಳೆಯರಿಂದ ಪ್ರತಿಭಟನೆ, ಸದಸ್ಯ ಬಾಷಾರಿಂದ ಸಮಾಧಾನ. ಸಾಲು ಮರದ ತಿಮ್ಮಕ್ಕ ಅವರ ಸ್ಮರಣಾರ್ಥವಾಗಿ ಕೆಆರ್ಎಸ್ ಪಕ್ಷದಿಂದ ಸಸಿ ನೆಡುವ ಕಾರ್ಯಕ್ರಮ. ಸಾರಿಗೆ ಬಸ್ ಅಪಘಾತ, ಚಾಲಕ ಪ್ರಯಾಣಿಕರಿಗೆ ಗಾಯ, ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು. ವಕೀಲರ ಸಂಘಕ್ಕೆ ಸಹ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಹೀನಾ ಹಮ್ರೀನ್ಗೆ ಮಹಿಳಾ ನ್ಯಾಯವಾದಿಗಳಿಂದ ಸನ್ಮಾನ.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಅಂಬಾಮಠದಲ್ಲಿ ಗೊಬ್ಬರಕಲ್ ಕ್ರಾಸ್ನಿಂದ ಅಂಬಾದೇವಿ ದೇವಸ್ಥಾನದವರೆಗೆ 2 ಕೋಟಿ 10 ಲಕ್ಷ ರೂಪಾಯಿಯ ನಾಲ್ಕು ಪಥದ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ನಂತರ ರಥಬೀದಿ ದೇವಸ್ಥಾನ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದರು.
ಜನವರಿ ತಿಂಗಳಲ್ಲಿ ನಡೆಯುವ ಜಾತ್ರೆಗೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಕೊಳ್ಳಬೇಕು. ಈ ವರ್ಷ ವಿಶೇಷವಾಗಿ 180 ಅಡಿ ಅಗಲದ ತೇರು ಬೀದಿ ನಿರ್ಮಾಣವಾಗುವುದು. ಹಾಗೆ ವ್ಯಾಪಾರ ಮಳಿಗೆಗಳಿಗೆ ಪ್ರತ್ಯೇಕ ಜಾಗದ ವ್ಯವಸ್ಥೆಯನ್ನು ಮಾಡಿ ವ್ಯಾಪಾರಕ್ಕೆ ಎಲ್ಲ ರೀತಿಯ ಸೌಲಭ್ಯ ಒದಗಿಸಲು ಸ್ಥಳ ನಿಗದಿಪಡಿಸಲು ಕೆಲಸ ಪ್ರಾರಂಭವಾಗಿದೆ. ಹೊರ ರಾಜ್ಯದಿಂದ ಮತ್ತು ನಮ್ಮ ರಾಜ್ಯದ ಭಕ್ತರು ಅಪಾರ ಸಂಖ್ಯೆಯಲ್ಲಿ ಆಗಮಿಸಲಿದ್ದು, ನಮ್ಮ ರಾಜ್ಯದ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ತುಮಕೂರು, ಚಿತ್ರದುರ್ಗ, ವಿಜಯನಗರ, ಬಳ್ಳಾರಿ, ಕೊಪ್ಪಳ ಜಿಲ್ಲೆಗಳಿಂದ ಬರುವ ಭಕ್ತರಿಗೆ ನೇರವಾಗಿ ಬರಲು ಬಸ್ ವ್ಯವಸ್ಥೆ ಕಲ್ಪಿಸಲು ಸಚಿವರಿಗೆ ಈಗಾಗಲೇ ಮನವಿ ಮಾಡಿಕೊಂಡಿದೆ. ಜಾತ್ರೆಯಲ್ಲಿ ದೇವಿ ದರ್ಶನ ಕುರಿತು ಸಾಂಸ್ಕೃತಿಕ ನೃತ್ಯ ಪ್ರದರ್ಶನ ಕಾರ್ಯಕ್ರಮ ನಡೆಸಲು ಸಮಿತಿ ಸಿದ್ಧತೆ ಮಾಡಿಕೊಂಡಿದ್ದು, ಇವೆಲ್ಲವೂ ಸರಿಯಾಗಿ ನಡೆಯಲು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಳ್ಳಲು ತಹಸೀಲ್ದಾರ್ ಕಚೇರಿಯಲ್ಲಿ ನಡೆದ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಂತರ ಎಲ್ಲ ಅಧಿಕಾರಿಗಳನ್ನು ಕರೆದುಕೊಂಡು ಅಂಬಾಮಠಕ್ಕೆ ತೆರಳಿ ಚತುಷ್ಪಥ ರಸ್ತೆಗೆ ಭೂಮಿ ಪೂಜೆ ನೆರವೇರಿಸಿ ನಂತರ ಆಗಬೇಕಾದ ಕೆಲಸದ ಸ್ಥಳ ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ಇಒ ಚಂದ್ರಶೇಖರ್ ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ದೇವಸ್ಥಾನ ಕಮಿಟಿ ಅಧ್ಯಕ್ಷ ರಂಗನಗೌಡ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಸವರಾಜ್ ಹಿರೇಗೌಡರ್, ಒಕ್ಕೂಟದ ಅಧ್ಯಕ್ಷ ಶ್ರೀದೇವಿ ಶ್ರೀನಿವಾಸ್ ಸೇರಿದಂತೆ ಅನೇಕರು ಇದ್ದರು.
ಶೌಚಾಲಯ ಬಂದಾಗಿರುವುದರಿಂದ ರೊಚ್ಚಿಗೆದ್ದ ಮಹಿಳೆಯರು ಶೌಚಾಲಯ ನಿರ್ವಹಣೆ ಮಾಡುವವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ವಾರ್ಡ್ ನಂಬರ್ 19ರಲ್ಲಿ ನಡೆಯಿತು.
ನಗರದ ವಾರ್ಡ್ ನಂಬರ್ 19ರಲ್ಲಿ ಹಳ್ಳದ ಹತ್ತಿರ ನಗರಸಭೆ ವತಿಯಿಂದ ಸಾರ್ವಜನಿಕ ಮಹಿಳಾ ಶೌಚಾಲಯ ನಿರ್ಮಾಣ ಮಾಡಿದ್ದು, ಈಗ 15 ದಿನಗಳಿಂದ ಶೌಚಾಲಯ ಬಂದಾಗಿರುವುದರಿಂದ ಮಹಿಳೆಯರು ಪರದಾಡುವಂತಾಗಿದೆ. ಶೌಚಾಲಯ ನಿರ್ವಹಣೆ ಮಾಡುವವರನ್ನು ಯಾಕೆ ಬಂದ್ ಮಾಡಿದ್ದೀರಿ, ಬಾಗಿಲು ತೆಗೆಯಿರಿ, ನಮಗೆ ತೊಂದರೆಯಾಗಿದೆ ಎಂದರೆ ನಮ್ಮ ಜೊತೆಗೆ ಜಗಳಕ್ಕೆ ಬರುತ್ತಾರೆ ಎಂದು ಮಹಿಳೆಯರು ತಮ್ಮ ಅಳಲನ್ನು ತೋಡಿಕೊಂಡರು. ವಿಷಯ ತಿಳಿಯುತ್ತಿದ್ದಂತೆ ನಗರಸಭೆ ಸದಸ್ಯರಾದ ಎಚ್ ಭಾಷಾ ಸ್ಥಳಕ್ಕೆ ಬಂದು ಶೌಚಾಲಯ ಬಂದ್ ಮಾಡಿದವರಿಗೆ ತರಾಟೆಗೆ ತೆಗೆದುಕೊಂಡಾಗ ನೀರು ಇಲ್ಲದೆ ಇರುವುದರಿಂದ ಶೌಚಾಲಯ ಬಂದ್ ಮಾಡಲಾಗಿದೆ ಎಂದಾಗ ನೀರು ಇಲ್ಲ ಎಂದು ನನಗೆ ಹೇಳಿದ್ದರೆ ಸಮಸ್ಯೆ ಬಗೆಹರಿಸುತ್ತಿದ್ದೆ, ಸುಮ್ಮನೆ ಕೂಡುವುದು ಸರಿಯಲ್ಲ ಎಂದು ಸರಿಯಾಗಿ ಕೆಲಸ ಮಾಡೋದಿದ್ದರೆ ಮಾಡಿ, ಇಲ್ಲ ಅಂದರೆ ಬಿಡಿ ಎಂದು ತರಾಟೆಗೆ ತೆಗೆದುಕೊಂಡರು. ಸ್ಥಳದಿಂದ ನಗರಸಭೆ ಅಧಿಕಾರಿಗಳಿಗೆ ಫೋನ್ ಮಾಡಿ ಶೌಚಾಲಯಕ್ಕೆ ನೀರು ಸರಬರಾಜು ಮಾಡಿ ಮುಂದೆ ಈ ರೀತಿಯಾಗದಂತೆ ನೋಡಿಕೊಳ್ಳುವಂತೆ ಸದಸ್ಯರಾದ ಎಚ್ ಭಾಷಾ ತಾಕೀತು ಮಾಡಿದರು. ಶೌಚಾಲಯ ಸ್ವಚ್ಛತೆ ಇಲ್ಲ, ಶೌಚಾಲಯ ಮಲಮೂತ್ರ ಹೊರಗೆ ಬಂದು ವಾರ್ಡಿನ ಜನರಿಗೆ ಗಬ್ಬು ವಾಸನೆ ಬರುತ್ತಿದ್ದು ಇದನ್ನು ಸರಿಪಡಿಸುವಂತೆ ವಾರ್ಡಿನ ಜನರು ಸದಸ್ಯರನ್ನು ಒತ್ತಾಯ ಮಾಡಿದರು. ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುತ್ತೇನೆ, ಸಮಾಧಾನದಿಂದ ಇರಬೇಕು, ಸದಸ್ಯರು ಜನರನ್ನು ಸಮಾಧಾನ ಮಾಡಿದರು.
ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಸ್ಮರಣಾರ್ಥ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಆವರಣದ ಸುತ್ತಲೂ ವಿವಿಧ ರೀತಿಯ ಹಲವಾರು ಸಸಿಗಳನ್ನು ನೆಡುವ ಮೂಲಕ ಕಾರ್ಯಕ್ರಮ ನಡೆಸಿದರು.
ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಜ್ಯ ಕಾರ್ಯದರ್ಶಿ ನಿರುಪಾದಿ ಕೆ ಗೋಮರ್ಸಿ ಮಾತನಾಡಿ, ಸಾಲು ಮರದ ತಿಮ್ಮಕ್ಕ ಅವರು ತನ್ನ ಇಡೀ ಜೀವನವನ್ನೇ ಈ ನಾಡಿನ ಪರಿಸರಕ್ಕಾಗಿ ಮುಡುಪಾಗಿಟ್ಟು 8,000ಕ್ಕೂ ಹೆಚ್ಚು ಮರಗಿಡಗಳನ್ನು ನೆಟ್ಟು ಅವುಗಳನ್ನು ತನ್ನ ಮಕ್ಕಳಂತೆ ಪಾಲನೆ ಪೋಷಣೆ ಮಾಡಿ ನಮಗೆ ಸದಾಕಾಲವೂ ನೆರಳು ನೀಡುವಂತೆ ಮಾಡಿ ಹೋಗಿದ್ದಾರೆ. ಅವರ ಸೇವೆಯ ಹಾದಿಯಲ್ಲಿ ಪರಿಸರ ಉಳಿಸಿ ಬೆಳೆಸುವ ಕೆಲಸಕ್ಕೆ ಯುವಕರು ಮುಂದಾಗಬೇಕು. ಸರ್ಕಾರದ ವತಿಯಿಂದ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 5,000 ಮರಗಳು ನೆಡುವ ಹಾಗೂ ಜಾಗೃತಿ ಮೂಡಿಸುವ ಕಾರ್ಯಕ್ರಮದ ಆದೇಶವನ್ನು ಹೊರಡಿಸಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದರು. ಪ್ರಸ್ತುತ ಆಧುನಿಕ ಯುಗದಲ್ಲಿ ಅಭಿವೃದ್ಧಿಯ ನೆಪದಲ್ಲಿ ದಿನನಿತ್ಯ ಸಾವಿರಾರು ಗಿಡ ಮರಗಳ ಮಾರಣ ಹೋಮ ನಡೆಯುತ್ತಿದೆ. ಪರಿಸರದ ನಾಶದಿಂದಾಗಿ ಪ್ರಕೃತಿ ವಿಕೋಪಗಳು ಸಂಭವಿಸುತ್ತಿದ್ದು, ಇದರಿಂದ ಜನರ ಜೀವನಕ್ಕೆ ಅಪಾಯ ಸೃಷ್ಟಿಯಾಗುತ್ತಿದೆ. ಸುಂದರವಾದ ಪರಿಸರವನ್ನು ನಿರ್ಮಿಸಿ ಮುಂದಿನ ಪೀಳಿಗೆಯ ಜನರಿಗೆ ಕೊಡುಗೆಯಾಗಿ ನೀಡುವಂತಹ ಮಹತ್ವದ ಕೆಲಸಕ್ಕೆ ಮುಂದಾಗಬೇಕು. ಸಾಲು ಮರದ ತಿಮ್ಮಕ್ಕ ನಮಗೆ ಮಾದರಿಯಾಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಶರಣಪ್ಪ, ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಅಮರೇಗೌಡ ಮಲ್ಲಾಪುರ್, ಪಕ್ಷದ ರಾಜ್ಯ ಯುವ ಘಟಕದ ಕಾರ್ಯದರ್ಶಿ ದ್ಯಾವಣ್ಣ ಪುಲ್ದಿನ್ನಿ, ಜಿಲ್ಲಾ ಉಪಾಧ್ಯಕ್ಷ ಕೃಷ್ಣ ಸುಕಲ್ಪೇಟೆ, ಮುಖಂಡರಾದ ಮುರ್ತುಜಾ, ಕಾಜಸಾಬ್, ಮೆಹಬೂಬ್ ಸಾಬ್, ಹನುಮಂತ, ಲಾಲ್ ಹುಸೇನ್ ಸೇರಿದಂತೆ ಅನೇಕರಿದ್ದರು.
ಸಿಂಧನೂರು ಹೊರವಲಯದ ರಾಯಚೂರು ರಸ್ತೆಯಲ್ಲಿರುವ ರೈಸ್ ಮಿಲ್ ಪಕ್ಕದಲ್ಲಿ ಸಾರಿಗೆ ಸಂಸ್ಥೆಯ ಬಸ್ಸೊಂದು ಅಪಘಾತಕ್ಕೆ ಒಳಗಾಯಿತು. ಬಸ್ನಲ್ಲಿ ಪ್ರಯಾಣಿಸಿದ ಕೆಲವು ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಎಲ್ಲ ಗಾಯಾಳುಗಳನ್ನು ಸಿಂಧನೂರು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲು ಮಾಡಲಾಗಿದೆ.
ಅಪಘಾತವಾದ ನಿಖರ ಕಾರಣಕ್ಕಾಗಿ ಪೊಲೀಸರು ಪತ್ತೆ ಹಚ್ಚುವ ಕಾರ್ಯವನ್ನು ಕೈಗೊಂಡಿದ್ದು, ಘಟನಾ ಸ್ಥಳಕ್ಕೆ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ದೌಡಾಯಿಸಿ ಪರಿಶೀಲನೆ ನಡೆಸಿದ್ದಾರೆ ಎನ್ನುವುದು ತಿಳಿದುಬಂದಿದೆ. ಅಪಘಾತದ ಹಿನ್ನೆಲೆ ಬಸ್ ಚಾಲಕ ಹೇಳುವುದು ನೋಡಿದರೆ ಸಾರಿಗೆ ಸಂಸ್ಥೆ ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಎನ್ನುವುದು ಪ್ರತಿಯೊಬ್ಬ ಪ್ರಯಾಣಿಕರು ಹಾಗೂ ಚುನಾಯಿತ ಜನಪ್ರತಿನಿಧಿಗಳು ಗಂಭೀರವಾಗಿ ಪರಿಗಣಿಸುವುದು ಅತ್ಯಗತ್ಯವಾಗಿದೆ. ಅಪಘಾತದ ಕುರಿತು ಬಸ್ ಚಾಲಕನ ಬಳಿ ಮಾಹಿತಿ ಕೇಳಿದಾಗ ಅವರು ಹೇಳಿದ್ದು ಹೀಗೆ: ರಾಯಚೂರು ಡಿಪೋ 3ರ ಘಟಕದಲ್ಲಿರುವ ಹಳೆಯ ಬಸ್ಸು ಹಾಗೂ ಹೊಸ ಬಸ್ಗಳಿಗೆ ಬ್ರೇಕ್ಗಳೇ ಇಲ್ಲವಂತೆ. ಬ್ರೇಕ್ಗಳೇ ಇಲ್ಲದ ಪರಿಣಾಮ ಅಪಘಾತ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಬಸ್ ಚಾಲಕರ ಜೀವಕ್ಕೆ ಹಾಗೂ ಪ್ರಯಾಣಿಕರ ಜೀವಕ್ಕೆ ರಕ್ಷಣೆ ಇಲ್ಲವೆಂದು ಹೇಳಿದರು.
ಆಟೋ ಒಕ್ಕಂಡು ಬಿಟ್ಟು ಆ ಟ್ಯಾಂಕರ್ನವ್ನು ಬ್ರೇಕ್ ಮಾಡ್ದೆ. ಬರೀ 10 ಫೀಟ್ ಡಿಫರೆನ್ಸ್ ಇತ್ತು ನನಗೆ. ನಾನು ರೈಟ್ ಸೈಡ್ ಕ್ಲಿಯರ್ ಆದ ಆಟೋ ಬಂದು ಬ್ರೇಕ್ ಮಾಡಿಬಿಟ್ಟ, ಅವ್ನು ಟ್ಯಾಂಕರ್ ಒಂದು ಬ್ರೇಕ್ ಮಾಡ್ದೆ. ನಮ್ಮ ಮೂರನೇ ಡಿಪೋ ಗಾಡಿಗಳಿಗೆ ಯಾವ ಗಾಡಿಗೆ ಬ್ರೇಕ್ಗಳೇ ಇಲ್ಲ, ಬ್ರೇಕೇ ಬರುವುದು. ಯಾವ ಹೊಸ ಹೊಸ ಗಾಡಿಗಳು ದಿವಸ ಒಂದು ಅಲ್ಲಿ ಒಂದು ಬೀಡಿ ಆಯ್ತು, ಬ್ರೇಕ್ ಇಲ್ಲ, ಬ್ರೇಕೇ ಇಲ್ಲ. ನಮ್ಮ ಸಾವು ನಮ್ಮ ದೇವರೇ ಕಾಪಾಡ. ಯಾವ ಗಾಡಿಗೆ ಬ್ರೇಕ್ ಇಲ್ಲ. ಇದು ವಿಡಿಯೋ ಶೇರ್ ಮಾಡಿ ಸ್ವಲ್ಪ ಎಲ್ಲರಿಗೂ ತಿಳಿಸ್ರಿ, ನಮ್ಗೆ ಸಾಕಾಗಿದೆ. ಇಲ್ಲ ಮೂರನೇ ಡಿಪೋ ಗಾಡಿಗಳಿಗೆ ಯಾವ ಗಾಡಿ ಹೋಗಿ ಬಾರತನ ಗ್ಯಾರಂಟಿ ಇಲ್ಲ. ಬ್ರೇಕ್ ಚೂರು ಮೂರನೇ ಘಟಕ ಗಾಡಿ BS6 ಗಾಡಿಗಳು ಬ್ರೇಕೇ ಇಲ್ಲ. ಮೊನ್ನೆ ಒಂದು ಅನಾಹುತ ಆಯ್ತು ನನ್ನ ಕೈಯಾಗಿ ಜೊಳಗೆರೆ ಹತ್ರ, ಅದಕ್ಕೆ ಕೂಡ ಬ್ರೇಕ್ ಇಲ್ದ ಹೋಗಿ ಕ್ರೇಷರ್ಗೆ ಹೊಡೆದೆ. ಅದರಲ್ಲಿ ಯಾರಿಗೆ ಏನಾಗಿಲ್ಲ, ದೇವ್ರು ಕಾಪಾಡ್ದ, ನನಗೆ ಏನಾಗಿಲ್ಲ. ಇವತ್ತು ಮತ್ತೆ ಮುಂದೆ ಗಾಡಿ ಬ್ರೇಕ್ ಮಾಡಿದ್ರೆ ಬ್ರೇಕ್ ಬರುವಲ್ದು, ಏನು ಮಾಡಬೇಕು?
2025-27ನೇ ಸಾಲಿನ SINDHANUR ತಾಲೂಕು ವಕೀಲರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಸಹ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಕುಮಾರಿ ಹೀನಾ ಅಮ್ರೀನ್ ದೇಸಾಯಿ ವಕೀಲರನ್ನು ವಕೀಲರ ಸಂಘದ ಆವರಣದಲ್ಲಿ ಮಹಿಳಾ ನ್ಯಾಯವಾದಿಗಳು ಆತ್ಮೀಯವಾಗಿ ಅಭಿನಂದಿಸಿ ಸನ್ಮಾನಿಸಿದರು.
ಈ ವೇಳೆ ಹಿರಿಯ ಮಹಿಳಾ ನ್ಯಾಯವಾದಿಗಳಾದ ಸಹನಾ ಹಿರೇಮಠರವರು ವಕೀಲರ ಸಂಘದ ಚುನಾವಣೆಯಲ್ಲಿ ಮೊದಲನೇ ಬಾರಿ ಸ್ಪರ್ಧಿಸಿ ವಿಜೇತರಾಗಿ ನಾರಿ ಶಕ್ತಿಯ ಅನಾವರಣಗೊಳಿಸಿದ್ದಕ್ಕಾಗಿ ಎಲ್ಲ ಮಹಿಳಾ ವಕೀಲರ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಿಳಾ ನ್ಯಾಯವಾದಿಗಳಾದ ಲಲಿತಾ ಚಲ್ಲಾ, ಹೇಮಲತಾ ಜೋಳದರಾಶಿ, ರೇಷ್ಮಾ, ಶ್ರುತಿ ರತ್ನ, ಬಸವಲಿಂಗೇಶ್ವರಿ, ಮಧು ಸುವರ್ಣ ಮತ್ತು ಅನುರಾಧ ಇವರು ಹಾಜರಿದ್ದು ವಿಜೇತರಿಗೆ ಶುಭ ಹಾರೈಸಿದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಅಂಬಾಮಠದಲ್ಲಿ ದೇವಸ್ಥಾನಕ್ಕೆ ಸಂಪರ್ಕಿಸುವ ಚತುಷ್ಪಥ ರಸ್ತೆಗೆ ಶಾಸಕರಿಂದ ಭೂಮಿ ಪೂಜೆ. ಶೌಚಾಲಯ ಬಂದ್, ಮಹಿಳೆಯರಿಂದ ಪ್ರತಿಭಟನೆ, ಸದಸ್ಯ ಬಾಷಾರಿಂದ ಸಮಾಧಾನ. ಸಾಲು ಮರದ ತಿಮ್ಮಕ್ಕ ಅವರ ಸ್ಮರಣಾರ್ಥವಾಗಿ ಕೆಆರ್ಎಸ್ ಪಕ್ಷದಿಂದ ಸಸಿ ನೆಡುವ ಕಾರ್ಯಕ್ರಮ. ಸಾರಿಗೆ ಬಸ್ ಅಪಘಾತ, ಚಾಲಕ ಪ್ರಯಾಣಿಕರಿಗೆ ಗಾಯ, ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು. ವಕೀಲರ ಸಂಘಕ್ಕೆ ಸಹ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಹೀನಾ ಹಮ್ರೀನ್ಗೆ ಮಹಿಳಾ ನ್ಯಾಯವಾದಿಗಳಿಂದ ಸನ್ಮಾನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.